ನಮಸ್ತೆ ವೀಕ್ಷಕರೇ, ಇಂದಿನ ಕಥೆಯ ಹೆಸರು ಕಂತ್ರಿ ನರಿ ಅಂತ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ಭಯಂಕರವಾದ ಸಿಂಹ ವಾಸ ಮಾಡ್ತಾ ಇತ್ತು. ಆ ಸಿಂಹಕ್ಕೆ ಒಂದಿನ ಭಯಂಕರವಾದ ಹಸಿವು. ಅದೇ ಟೈಮ್ಗೆ ಅಲ್ಲೊಂದು ನರಿ ಬಂತು. ಆ ಸಿಂಹ ಆ ನರಿ ನೋಡ್ಬಿಟ್ಟು, ಇವತ್ತು ನಾನು ನಿನ್ನ ತಿಂದು ಹಾಕ್ತೀನಿ, ನಾನು ನಿನ್ನ ತಿನ್ನಬಾರ್ದು ಅಂದರೆ ನನಗೆ ನೀನು ಊಟ ತಂದು ಕೊಡಬೇಕು ಅಂತ ಷರತ್ತಾಕುತ್ತೆ. ಅದಕ್ಕೆ ನರಿ ಬಹಳ ಭಯ ಬಿದ್ದು ಒಪ್ಕೊಳ್ಳುತ್ತೆ. ಸರಿ ಸರಿ, ನನ್ನ ತಿನ್ಬೇಡ, ದಯವಿಟ್ಟು ನಾನು ನಿನಗೆ ಊಟ ತಗೊಂಡ್ಬರ್ತೀನಿ, ಆಹಾರ ತೆಗೆದುಕೊಂಡು ಬರ್ತೀನಿ ಅಂತ ಅಲ್ಲಿಂದ ಮುಂದಕ್ಕೆ ಹೋಗುತ್ತೆ. ಹಾಗೇ ಮುಂದೆ ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಕತ್ತೆ ಸಿಗುತ್ತೆ. ಆಗ ನರಿ ಬಹಳ ಯೋಚನೆ ಮಾಡಿ ಒಂದು ಉಪಾಯ ಮಾಡುತ್ತೆ. ಆಗ ಕತ್ತೆ ಹತ್ರ ಹೋಗ್ಬಿಟ್ಟು ಹೀಗೆ ಹೇಳುತ್ತೆ, ಕತ್ತೆ ಕತ್ತೆ ನಿನಗೊಂದು ಸಿಹಿ ಸುದ್ದಿ ತಂದಿದ್ದೀನಿ ಅಂತ. ಏನಪ್ಪ ಅಂತ ಕತ್ತೆ ಕೇಳಿದಾಗ ನರಿ ಹೇಳುತ್ತೆ, ಸಿಂಹಕ್ಕೆ ಕಾಡಿನ ರಾಜ ಆಗಿ ಬಹಳ ಸುಸ್ತಾಗಿದೆಯಂತೆ, ಅದಕ್ಕೆ ವಯಸ್ಸು ಆಗಿದೆಯಂತೆ, ಆದ್ದರಿಂದ ಇನ್ಮೇಲೆ ನಿನ್ನನ್ನು ಕಾಡಿನ ರಾಜ ಆಗಿ ಮಾಡಬೇಕು ಅಂತ ಸಿಂಹ ನಿರ್ಧಾರ ಮಾಡಿದೆ, ಆದ್ರಿಂದ ನಾನು ನಿನ್ನ ಹತ್ರ ಈ ವಿಷಯ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಕತ್ತೆಗೆ ಹೇಳುತ್ತೆ. ಕತ್ತೆಗೆ ಬಹಳ ಖುಷಿಯಾಗುತ್ತೆ. ಆಗ ಮತ್ತೆ ಕೇಳುತ್ತೆ, ನೀನೇನು ಮೋಸ ಮಾಡ್ತಾ ಇಲ್ಲ ತಾನೇ, ಮತ್ತೆ ಮೋಸ ಮಾಡಿದ್ರೆ ಚೆನ್ನಾಗಿರಲ್ಲ ನೋಡು ಅಂತ ಹೇಳುತ್ತೆ. ಆಗ ನರಿ, ಇಲ್ಲ ಇಲ್ಲ, ಇದರಲ್ಲಿ ಏನು ಮೋಸ ಇಲ್ಲ, ನೀನು ನೇರವಾಗಿ ಸಿಂಹ ಹತ್ರ ಹೋಗು, ಸಿಂಹ ನಿನ್ನನ್ನು ಕಾಡಿನ ರಾಜನಾಗಿ ಮಾಡುತ್ತೆ ಅಂತ ಹೇಳುತ್ತೆ. ನಂಬಿಕೊಂಡು ಪಾಪ ಕತ್ತೆ ಸಿಂಹ ಹತ್ರ ಬರುತ್ತೆ. ಸಿಂಹ ನೇರವಾಗಿ ಕತ್ತೆ ಮೇಲೆ ಎಗರುತ್ತೆ. ಎಗರಿ ಅದರ ಕಿವಿ ಕಚ್ಚಾಕುತ್ತೆ. ಆಗ ಪಾಪ ಕಷ್ಟಪಟ್ಟು ಅಲ್ಲಿಂದ ಕತ್ತೆ ತಪ್ಪಿಸ್ಕೊಂಡು ಓಡ್ ಬಂದ್ಬಿಡುತ್ತೆ. ತಪ್ಪಿಸ್ಕೊಂಡು ಓಡ್ ಬಂದು ಮತ್ತೆ ನರಿಗೆ ಹೇಳುತ್ತೆ, ನೀನೇನು ನನ್ನ ಸಾಯಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದೀಯಾ? ಆ ಆ ಸಿಂಹ ನನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತು, ನಾನು ಅಲ್ಲಿಂದ ಹೆಂಗೋ ಹೆಂಗೋ ಎದ್ದು ಬಿದ್ದು ತಪ್ಪಿಸ್ಕೊಂಡು ಓಡ್ ಬಂದೆ ಅಂತ ಹೇಳುತ್ತೆ. ನೋಡು, ನನ್ನ ಕಿವಿ ಎಲ್ಲ ಕಚ್ಚಾಕಿದೆ, ನನ್ನ ಕಿವಿನೇ ಇಲ್ಲ ಈಗ ಅಂತ ಕೋಪದಿಂದ ನರಿಗೆ ಹೇಳುತ್ತೆ. ಆಗ ನರಿ, ಅಯ್ಯೋ ಮಂಕೆ, ನಿನಗೆ ಬುದ್ಧಿನೇ ಇಲ್ಲ, ನಿನ್ನ ಕಿವಿ ಅಡ್ಡಾಗುತ್ತೆ ಅಂತ ಸಿಂಹ ನಿನ್ನ ಮೇಲೆ ಕಿರೀಟ ಇಡೋದಕ್ಕೆ ನಿನ್ನ ಕಿವಿಯನ್ನ ಕತ್ತರಿಸಿದೆ, ಅಷ್ಟೇ ವಿಚಾರ ಅಂತ ಹೇಳುತ್ತೆ. ಕತ್ತೆ ಯೋಚನೆ ಮಾಡುತ್ತೆ ಪಾಪ ಮತ್ತೆ, ಓಹೋ ಹೌದಲ್ವಾ, ಕರೆಕ್ಟು ಅಂತ ಯೋಚನೆ ಮಾಡಿದ್ದಾದ್ಮೇಲೆ ನರಿ ಹೇಳುತ್ತೆ, ನೀನು ಮತ್ತೆ ಸಿಂಹ ಹತ್ರ ಹೋಗು ಅಂತ. ಪಾಪ ಕತ್ತೆ ನಂಬಿಕೊಂಡು ಸಿಂಹ ಹತ್ರ ಮತ್ತೆ ಹೋಗುತ್ತೆ. ಆಗ ಸಿಂಹ ಮತ್ತೆ ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡಿ ಈ ಸಲ ಬಾಲ ಕತ್ತರಿಸಾಕುತ್ತೆ. ಬಾಲ ಕತ್ತರಿಸಾಕಿದಾಗ ಹಂಗೋ ಹಿಂಗೋ ಕತ್ತೆ ತಪ್ಪಿಸ್ಕೊಂಡು ಓಡ್ ಬಂದ್ಬಿಡುತ್ತೆ. ಮತ್ತೆ ಕತ್ತೆ ತಪ್ಪಿಸ್ಕೊಂಡು ನರಿ ಹತ್ರ ಬಂದಾಗ ನರಿಗೆ ಹೇಳುತ್ತೆ, ಮತ್ತೆ ನನ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀಯಾ ಅಂತ. ಆಗ ನರಿ ಹೇಳುತ್ತೆ, ಅಯ್ಯೋ ಮಂಕೆ, ನಿನಗೆ ಬುದ್ಧಿ ಇಲ್ಲ, ಬಾಲ ಇದ್ರೆ ಸಿಂಹಾಸನದ ಮೇಲೆ ಹೇಗೆ ಕುತ್ಕೊಳ್ಳೋಕ್ಕಾಗುತ್ತೆ, ಅದಕ್ಕೆ ಬಾಲನ ಕತ್ತರಿಸಿರೋದು, ನೀನು ಯಾಕೆ, ನಿನಗೆ ಬುದ್ಧಿನೇ ಇಲ್ಲ, ನಿನ್ನನ್ನು ಕಾಡಿನ ರಾಜ ಆಗಿ ಸಿಂಹ ಮಾಡೇ ಮಾಡುತ್ತೆ, ಹೋಗಿ ಈ ಸಲ ಅಂತ ಕಳಿಸುತ್ತೆ. ಕತ್ತೆಗೆ ಬಹಳ ಆಸೆಯಾಗಿ ಮತ್ತೆ ಸಿಂಹದ ಹತ್ರ ಬರುತ್ತೆ. ಪಾಪ ಕತ್ತೆ ಈ ಸಲ ಸಿಂಹದ ಹತ್ರ ಬಂದಾಗ ಸಿಂಹ ನೀಟಾಗಿ ಅದ್ರ ಮೇಲೆ ಅಟ್ಯಾಕ್ ಮಾಡಿ ಕೊಂದು ಬಿಡುತ್ತೆ.
ಆಗ ನರಿ ಸಿಂಹ ಹತ್ರ ಹೋಗಿ ತಗೋ ನಿನ್ನ ಭಾಗ ಅಂತ ಹೇಳಿ ಒಂದು ಪ್ಲೇಟ್ನಲ್ಲಿ ಕಣ್ಣು, ಕಿಡ್ನಿ, ಲಿವರು, ಹಾರ್ಟು ಈ ಥರ ಎಲ್ಲ ತೆಗೆದುಕೊಂಡು ಹೋಗಿ ಸಿಂಹಕ್ಕೆ ಕೊಡುತ್ತೆ. ಆಗ ಸಿಂಹ ಕೇಳುತ್ತೆ, ಇದರಲ್ಲಿರಬೇಕಾದ ಬ್ರೈನ್ ಎಲ್ಲಿ ಅಂತ. ಆಗ ನರಿ ಹೇಳುತ್ತೆ, ಬ್ರೈನ್ ಇದ್ದಿದ್ರೆ ಕತ್ತೆ ಮತ್ತೆ ಮತ್ತೆ ನಿನ್ನ ಹತ್ರ ಏನಕ್ಕೆ ಬರ್ತಾ ಇತ್ತು, ಅದಕ್ಕೆ ಬ್ರೈನೇ ಇಲ್ಲ ಅಂತ ಹೇಳುತ್ತೆ. ಹೌದು ಸ್ನೇಹಿತರೆ, ಈ ಕಥೆಯ ನೀತಿ ಏನಪ್ಪ ಅಂದರೆ, ಕೆಲವರಿಗೆ ಎಷ್ಟೇ ಬುದ್ಧಿ ಹೇಳಿದ್ರು ನಾಯಿ ಬಲ ಡೊಂಕು ಅಂದಂಗೆ ಎಷ್ಟು ಹೇಳಿದ್ರು ಯಾರ ಮಾತು ಕೇಳಲ್ಲ, ಅವ್ರದೇ ಆಲೋಚನೆ, ಮಂಕು ಬುದ್ಧಿ. ಆದ್ದರಿಂದ ಹೇಳ್ದವ್ರ ಮಾತೆಲ್ಲ ಕೇಳಬೇಡಿ, ಪ್ರತಿಯೊಂದು ವಿಷಯದಲ್ಲೂ ಆಲೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹೀಗೆ ಇನ್ನಿತರ ಹಲವಾರು ಅದ್ಭುತ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.